ಅವ್ವ, ಚೆನ್ನಾಗಿದ್ಯವ? ಉಂಕನ್ ಪರತಿ, ನಾನು ಚೆನ್ನಾಗಿದ್ದೀನಿ. ಹಾ, ನೀನು ಹೆಂಗಿದ್ದಿ? ಅಯ್ಯೋ ಅಲ್ಲ, ಬೈಲಿ ಬೈಲಿ. ಬಂದು ಹಂಗೆ ನಿಂತ್ಬಿಟ್ರೆ ಚಂದ ನೋಡವ ನನ್ನ ಕೂಸ, ಏನ್ ಚೆನ್ನಾಗಿರ್ತದ. ಬುವ ಇಲ್ಲ, ನಿನ್ ಗಂಡ ಇಲ್ಲ? ಎಲ್ಲಿ ಬರ್ತಾವ್ರೆ? ಏನ್ ಪರತಿ, ಆಗ್ಲೇ ಬರ್ತೀನಿ ಅನ್ಬಿಟ್ಟು ನೀನು ಇಷ್ಟೊತ್ತಲ್ಲಿ ಬಂದಲ್ಲ. ನಾನು ಬರೀ ದಾರಿನೇ ನೋಡೋದಾಯ್ತು. ಇತ್ತಾಗಿ ಬ್ಯಾಡ ಅನ್ನಕ್ಕೂ ಬಂದ್ಬಿಟ್ಟಿನಿ ಅಂತ ಅಂತಿದ್ದಿ. ಇಲ್ಲ, ಅಲ್ಲೇ ಉಳ್ಕೊನಕ್ಕೂ ಐಕಿಲ್ಲ, ಬಾ ಅನ್ನಕ್ಕೂ ಐಕಿಲ್ಲ. ಏನಪ್ಪ ಮಾಡೋದು, ಏನಪ್ಪ ಮಾಡೋದು, ಇನ್ನು ಇಷ್ಟೊತ್ತಾದ್ರೂ ಬರ್ನಿಲ್ವಲ್ಲ ಅನ್ಬಿಟ್ಟು ಹಂಗೆ ದಾರಿನೇ ನೋಡ್ತಾ ಕೂತಿದ್ದೆ. ಏನು ಜಾಸ್ತಿ ಏನು ಗೊತ್ತಾಗಿಲ್ಲ ಕಂತಕವ. ಈಗ ಎಷ್ಟಾಗಿರೋದು? ಬರೀ 8:30 ಆಗದೆ ಅಷ್ಟೇ. ಅದೇ ಬರ್ತೀವಿ ಅಂತ ಹೇಳ್ಬಿಟ್ವಲ್ಲ, ನಾನು ಬೇರೆ ರೆಡಿಯಾಗಿ ನಿಂತ್ಕೊಂಡಿದ್ನ. ನವೀನ ಏನು ನಾಳೆಗೂ ಅಷ್ಟೊತ್ತೇ ಆಯ್ತದೆ. ತಾಳಿ ಬತ್ತೆ ಹೋಗ್ಬಿಡದ, ಮೊದಲು ಊರಿಗೆ ಹೋಗದ ಊರಿಗೆ ಹೋಗದ ಅಂತವ. ಆಮೇಲೆ ಮಗ ಬೇರೆಯ ಊರು ಅಜ್ಜಿ ಅವ್ವ ಅಮ್ಮ ಅಜ್ಜಿ ಊರು ಅಂತ ಏನಂತಿತ್ತು. ಅದಕ್ಕೆ ತಡ ಹೆಂಗಿರು ಒಂದಷ್ಟು ದಿವಸ ಇದ್ಬಿಟ್ಟು ಭಾರಿ ದಿವಸ ಆಗಿತ್ತಲ್ಲ ಬಂದು ಹೋಗಿದ್ದು ನೋಡ್ಕೊಂಡವ್ರು ಬರೋದ ಅನ್ಬಿಟ್ಟು ಹಂಗೆ ಬಂದೆ ಕಣವ. ಅಪ್ಪ ಎಲ್ಲ ಎಲ್ಲೋದ್ರು, ಅಣ್ಣ ಎಲ್ಲೋಯ್ತು, ಆಮೇಲೆ ಅದ್ಕೇರೆಲ್ಲ ಎಲ್ಲೋದ್ರು? ಮಾಲಾ ಅಲ್ಲಿ ಗಿರ್ಜಾಟಿಗೆ ಹೋಗಿದ್ಲು. ಏನೋ ಇವಳು ಮನ್ಗಿದ್ದಾಳೇನೋ, ಏನು ರತ್ನಿ ತಾರನು ಮನ್ಗಿದಾರೇನೋ ಏನೋ. ಇವಳು ತಾರ ತಲೆನೋವು ಕಾಣತ್ತೆ ಅನ್ಕೊಂಡು ಮನ್ಗಿದ್ಲು. ರತ್ನಿ ಮಗಿನ ಮನ್ಗಿಸ್ತೀನಿ ತಾಳತಿ ಅನ್ಕೊಂಡು ಹೋದ್ಲು ಆಗ್ಲೇ. ಕುಳ್ಳ ಅಂಗಡಿ ಹೋಗೋಣ, ನಿಮ್ಮ ಅಪ್ಪನ ಅಂಗಡಿ ಹೋಗೋದೆ ಏನೋ. ರಮೇಶನ ಮಹೇಶನೆಲ್ಲ ತಗೋ ಹೋಗಿದಾರೇನೋ, ಅವರು ಇಲ್ಲ. ಅಮ್ಮನುವೇ ಇಲ್ಲೇ ಇದೆ. ಇಲ್ಲಿ ಅಲ್ಲಿ ಚಿಕ್ಕಿ ಚಿಕ್ಕಿ ಅಕ್ಕ ರೊಟ್ಟಿಗೆ ಹೋಗಿದ್ ಬರ್ತೀನಿ ತಾಳು ಅಂತ ಹೋಯ್ತು. ಏ ಆಗಲೇ ಹೋಗಿದ್ದು, ಇನ್ನೂ ಬಂದಿಲ್ಲ. ಬಾ ಒಳಗೆ ಬಲ್ಲಿ ನೀನು. ಅಲ್ಲೇ ಚಿನ್ನೆ, ಅಲ್ಲ ಅದಕ್ಕೆ ನಿಂತ್ಕೊಬಿಟ್ಟೆ ನೀನು? ಮಾತು ಇಲ್ಲ ಕತೆನೂ ಇಲ್ಲ, ಏನ್ ನಿಂದು? ಬವಲಿ ಚಿನ್ನೆ, ಬೈಲಿ ಬೈಲಿ ಬೈಲಿ. ಅಡುಗೆ ಮಾಡೀವಿ, ಅನ್ನನೂ ಮಾಡೀವಿ, ತರಕಾರಿ ಸಾರು ಮಾಡೀವಿ ಅಂತಲ್ಲ. ಬಾ, ಹಪ್ಳ ಗಿಪ್ಳ ಹೆಣ್ಗ ಕೊಡ್ತೀನಿ, ಇಬ್ರು ಹಚ್ಕಟ್ಟಾಗ ಉಣಿ ಬಲಿ. ಅದಕ್ಕೆ ಹಿಂಗೆ ಮುಖ ಹಿಂಗೆ ಸೈಲೆಂಟಾಗಿ ನಿಂತ್ಕೊಬಿಟ್ಟವನಲ್ಲ. ಲೇ ಲೇ ಅಲ್ಲಕಲ್ಲ, ಅದೇಕ್ಲ? ಬೈಲಿ ಬೈಲಿ. ಹಾ, ಓಡಿ ಓಡಿ ಬರೋನು, ಅದಕ್ಕೆ ಬರತಿ. ಹ್ಞೂ, ಮಂಕಾಗ್ಬಿಟ್ಟದಲ್ಲ ಮುಖ. ನಿದ್ದೆಗಣ್ಣು ಕಣವ, ಅಲ್ಲಿಂದ ಮನ್ಗಿದ್ದ ಹಂಗೆ ಎತ್ಕ ಬಂದ್ವ. ಆಮೇಕೆ ಇಲ್ವೇ ಕೂಟಲು ಮನ್ಗಿದ್ದ, ಅದಕ್ಕೆ ಹಂಗೆ ನಿಂತವನೆ. ಏನು ಚೆಂಡಿ ಆಟ, ನಿದ್ದೆಗಣ್ಣಲ್ಲಿ ಹೇಳ್ಸ್ಕೊ ಬಂದ್ಬಿಟ್ರೆ ಒಸಿ ಎತ್ನ. ಆಗ ಅಮ್ಮನಟ್ಟಿಗೆ ಹೋಗದ ಅಂತ ಅಂದಿದ್ಕೆ ಹೆಂಗೋ ಸುಮ್ಮನೆ ಆದ. ನಿದ್ದೆಗಣ್ಣು ಮೊದಲು ಇನ್ನ ಮನಗಿಸ್ಬೇಕು, ಸಣ್ಣಗಿನ ಹುಣಿಸ್ಬಿಟ್ಟು. ಏ ಬಿಸಿ ಬಿಸಿ ಅನ್ನ ಮಾಡೀನಿ, ತುಪ್ಪನ ಉಪ್ಪಿನ ಪುಡಿನ ಹಾಕಿ ಉಣಿಸ್ಕೊಟ್ಟ ಕೊಡಿದೇವನ. ಲಕ್ಷಿನ ಲ ಬೇರೆ ಬೈಲಿ ಬೈಲಿ ಬೈಲಿ. ಅಲ್ಲ, ನೀನು ಹಿಂಗೆ ಸುಮ್ಮನೆ ನಿಂತ್ಕೊಂಡ್ರೆ ಆತದ? ಬೈಲಿ ಬೈಲಿ. ಇದು ಅನ್ನ ಉಣಿಸ್ಕೊಟ್ಟನು. ಬೈಲಿ. ಅಕ್ಕಿ ಓನುವ ಓನ ಬಂಗಾರ. ಅಯ್ಯೋ, ಈ ಕರಿ ತಕೋತಿರೋದು ನೋಡುವ ನನ್ನ ಚಿನ್ನು. ಇಷ್ಟೊತ್ತಾದ್ಮೇಲೆ ಜ್ಞಾನ ಆಯ್ತಾ ಅಜ್ಜಿ? ಬೈಲಿ ಬು ಬು ಬು. ಅಯ್ಯೋ ನನ್ನ ಬಂಗಾರವೇ, ಅಜ್ಜಿ ಅಂತ ಕರೀತದಲ್ಲವ, ಅಜ್ಜಿ ಅಂತ. ಬಾ ಬೈಲಿ, ಅನ್ನ ಉಣಿಸ್ಕೊಟ್ಟನು. ಬೈಲಿ. ಫೋನ್ ಮಾಡಿದ್ರೆ ಬರ್ತೀನಿ ಬರ್ತೀನಿ ಅಂತಿದೆ, ಬಂದ್ಬಿಟ್ಟು ಸುಮ್ಮನೆ ನಿಂತಿದ್ಯಲ್ಲವ ನೀನು. ಓನುವ? ಅಯ್ಯೋ ನನ್ನ ಬಂಗಾರ ಕಣವ, ಬಂಗಾರ. ಬೈಲಿ. ಕುಳ್ಳ ಮಾವನ ಮಕ್ಕಳು, ಆಮೇಲೆ ರಮೇಶನ ಮಗ ಎಲ್ಲ ಅವರೇ ಆಟ ಆಡುವಂತೆ. ಬೈಲಿ. ಏನೋ ಆಟ ಆಡಕ್ಕೇನು ಇದಿಲ್ಲ ಇವನಿಗೆ ಈಗ.
ಅಂತಾನೆವ ಇಕ್ಲಂಗಿದಾವು, ಚೆನ್ನಾಗಿದಾವ ಕುಳ್ಳಣ್ಣ ಇಕ್ಳು ಚೆನ್ನಾಗಿದಾವ. ಒಬ್ಬ ಇಲ್ಲೇ ಇರ್ತಿದ್ಯಲ್ಲ ನೋಡುವಂತೆ ಅವ್ರ ಹಾಟ್ ಪಾಟ್ಗಳ. ಅಯ್ಯವ್ವ, ಒಸಿ ಮಾತಾಡವ ಏನು ಮಾತು ಮಾತು ಮಾತು. ಭಾರಿ ಚೂಟಿ ಆಗವ್ರೆ. ನನ್ನ ಏ ಲಕ್ಷ್ಮಿ ಬಾ ಲಕ್ಷ್ಮಿ ಅಂತವ. ಏನೋ ನಾನು ಜಿಯೋ ಇಲ್ಲ ಅವರ ಜಿಯೋ ಒಂದು ಗೊತ್ತಾಯ್ತಿಲ್ಲ ಕಂತಕೋ. ಏನ್ ಭಾರಿ ಚೂಟಿ ಮಾತ್ರವ. ಅವಿರತ್ಗೆ ಎಷ್ಟು ಜಲ್ದಿ ಒತ್ತೋದು ಅನ್ನೋದೇ ಗೊತ್ತಾಯ್ತಿಲ್ಲ. ಅವಿರತ್ಗೆ ಏನ್ ಚೂಟಿ ಹಂಗೆ ಪಟ ಪಟ್ನೆ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಒಸಿ ಇದ್ ಮಾಡಕ್ಕಿಲ್ಲ ಕಣವ. ನಮ್ಗಂತುವೆ ಅವ್ರ ಜೊತೆಗೆ ಆಡ್ಬಿಟ್ರೆ ಈಗಂತುವೆ ಈ ಜೊತೆಗೆ ಇರಕ್ ಸಲುವಾಗೆ ಹೊಲ್ಗಿಲ್ ಕೊಯ್ತಾ ಇಲ್ಲ ನಾನು. ಇಲ್ಲೇ ಇರೋದೇ. ಅಮ್ಮಗಿಮ್ಮ ಕರೆದ್ರೆ ಐಕ್ಳ ಜೊತೆ ಆಟ ಆಡ್ಕೊಂಡು ಇರ್ತೀನಿ ಕಣತೆ, ನೀವು ಹೋಗಿದ್ ಬನ್ನಿ ಅಂತ ಇರೋದೇ. ಒಸಿ ಚೆನ್ನಾಗಿ ಮಾತಾಡಾರೆ. ಗಿಜ್ಜನುವೆ ಕರ್ಕೊ ಹೋಯ್ತೀನಿ ತಾಡು ಅಂತ ಅಂದ್ಬಿಟ್ಟು ಎತ್ಕೊ ಹೋದ್ಲು. ಚೂಟಿ ಭಾರಿ ಚೂಟಿ ಅವೆ. ಉಂಕನವ ಭಾರಿ ಚೆನ್ನಾಗವೆ. ಆಮೇಲೆ ಎಷ್ಟು ಚೆನ್ನಾಗವೆ ಅಲ್ವಾ? ಭಾರಿ ಚೆನ್ನಾಗವ್ರೆ ಇಬ್ರುವೆ. ಒಂದೇ ಥರ ಅವೆ ಅಲ್ವಾ? ಹ್ಞೂ, ಒಂದೇ ಥರ ಅವರೇ, ಗೊತ್ತೇ ಐಕಿಲ್ಲ ಯಾರು ಏನು ಅಂತವ. ನಮ್ಗೆ ಏನೋ ನಾವು ಗೊತ್ತು ಮಾಡ್ಕೊತೀವಿ, ಯಾರು ಬರ್ತಾರಲ್ಲ ನೋಡಕ್ ಮಾಡಕ್ಕೆ ಅವ್ರಿಗೆ ಗೊತ್ತು ಹೋಯ್ಕಿಲ್ಲ, ಏನು ಹೋಯ್ಕಿಲ್ಲ. ಹೆಂಗ್ ಗೊತ್ತಾದದು ಒಂದೇ ಥರ ಅವಲ್ಲ? ಅವಳ ಮಕ್ಕಳು ಬೇರೆಯಾ? ಏನು ಒಂದು ಸಣ್ಣ ದಪ್ಪ ಇದಾವ, ಅದು ಇಲ್ಲ. ಕೈ ಕಾಲು ಮೂಗು ಕಿವಿ ಪಾವಿ ಕೂದಲು ಕಾಲು ಬೆಳ್ಳು ಗಿಳಿ ಎಲ್ಲ ಒಂದೇ ಥರವೇ. ಹೆಂಗ್ ಗುರ್ತಿಟ್ಕೊಳಕ್ಕಾದದು? ಹೆಂಗ್ ಪತ್ತೆ ಮಾಡಕ್ಕಾದದು? ಅಯ್ಯೋ ಐಕಿಲ್ಲ ಕಣವ, ಐಕಿಲ್ಲ. ಕಣ್ಗಿಂಡ್ ಹಿಡಿಯಕ್ಕೆಲ್ಲ ಹೈಕಿಲ್ಲ ಕತೆವ, ಒಂದೇ ಥರವೇ. ಸರಿ ಅಲ್ಲ ನಿನ್ ಗಂಡ ನವೀನ ಎತ್ತಾಗೋದು ಜಲ್ದಿ ಬರ್ಬೇಕು ತಾನೆ? ಕೂಟ್ಕಿಟ್ರು ರಿಸುಟ್ ಬರ್ತದ ನೇನೋ ತಕವ, ಬರ್ತಾನೆ ಕತ್ತಕೋ. ಇನ್ನು ಅಮ್ಮ ಅಪ್ಪ ಅವರೆಲ್ಲ ಬರೋದು ಎಷ್ಟೊತ್ತದ ಕಣೆ. ಫೋನ್ ಮಾಡುವೆ ಅಪ್ಪಂಗೆಲ್ಲ ಬಾ. ಅಯ್ಯ, ನಿಮ್ಮ ಅಪ್ಪಂಗೆ ಆಗಲೇ ಹೇಳಿದೆ, ಪಾರ್ವತಿ ಬರ್ತಾಳೆ ಬನ್ನಿ ಅಂತ, ಬರ್ತೀನಿ ಅಂತ ಅಂತದೆ ಕಂತಕೋ. ನಿಮ್ಮ ಅಪ್ಪ ಫೋನ್ ಹೇಳಿದದು. ನೀರು ಹಾಯಿಸ್ತೀನಿ ಅಂದ್ಬಿಟ್ಟು ನೀರೊಳಗೆ ಕೇಳಿಕೊಂಡು ಎಲ್ಲನೂ ಹಾಳು ಮಾಡ್ಕೊಡತ್ತಾನೆ. ಹೊಸ ಫೋನು ಕುಳ್ಳ ಹಳೆದ ಬಿಡಿಸಿ ಹಾಳು ಮಾಡ್ಬಿಡ್ತು ನಿಮ್ಮ ಅಪ್ಪ. ಅದಕ್ಕೆ ಕುಳ್ಳ ಹೊಸ ತಕೊಟ್ಟ. ಅದನ್ನುವೇ ನೀರೊಳಗೆ ಬಿಡಿಸ್ಕೊಂಡವ್ರೆ. ಅಂಗಿ ಜೋಬಲ್ ಮಡಿಕೊಂಡು ನೀರು ಐಸಕ್ ಬಗ್ಗುರೆ ಬಿತ್ಕೊಳ್ದಾನೆ ಇನ್ನೇನು ಮಾಡೋದು? ಜ್ಞಾನ ಬೇಡವಾ? ತಗಿ ಒಳೆದಿಕ್ಕ ಕೆರೆದಿಕ್ ಹೋಯ್ತಾರಲ್ಲ, ಆಗ್ಲೂ ಅಷ್ಟೇ. ಕೆರೆಗಿರದಿಕ್ ಹೋದಾಗ ಅಲ್ಲಿಗೆಲ್ಲ ಉಜ್ಜವತನೆ ಮಾಡೋವತ್ತಲ್ಲಿ ಜೋಬ್ ಹಾಕೊಂಡ್ರೆ ಅಲ್ಲಿ ಬೀಳಿಸ್ಬಿಡೋದು, ನೀರು ಐಸವತ್ತಲ್ಲಿ ಅಲ್ಲೇ ಬೀಳಿಸೋದು, ಕೆಲಸ ಮಾಡೋತಲ್ಲಿ ಜೋಬಲ್ ಹಾಕೋದು ಅಲ್ಲೇ ಬೀಳಿಸ್ಕೊಳ್ಳೋದು. ಹಂಗಾದ್ರೆ ಉದ್ಧಾರ ಆದವ. ಅಯ್ಯೋ ಅಪ್ಪ ಹಂಗೆ ಅಂತಕೋ ಫೋನ್ ಗಿನ ಹಚ್ಕೊಂಡಂಗೆ ಮಡಿಕೊಳಕಿಲ್ಲ. ಆಗ್ಲಿಂದ ಬರೀ ಒಸಿ ಫೋನ್ ಕಳ್ತಿದ್ದದ, ಬರೀ ಫೋನ್ಗೆ ದುಡ್ಡು ಭಾರಿ ಆಗ್ಬಿಟ್ಟದೆ. ಕುಳ್ಳಣ್ಣನ್ಗಾರ ಫೋನ್ ಮಾಡುವೆ. ಬರ್ತಾನೆ ಕಂತಾಕೋ, ಬರ್ತಾನೆ. ಬೈಲಿ ಮುಗಿಗೆ ಮೊದಲು ಅನ್ನ ಉಣ್ಸದ. ನಿನ್ ಗಂಡ ಏನು ಮಾಡ್ತಿದ್ದದು ನೋಡದ ನಡಿ. ಇನ್ನುವೇ ಅಲ್ಲೇ ಏನು ಮಾಡ್ತಿದ್ದದು? ನಡಿ ನಡಿ. ಬರೀ ನಾನು ಬಂದ ತಕ್ಷಣ ಬರೀ ಮಾತನ್ನೇ ಹಾಡ್ತಾ ನಿಂತ್ಕೊಬಿಟ್ಟೆ.
ಅವ್ವ ಅವ್ವ.
ಅವೇ ನೋಡು, ಅಣ್ಣನೇ ಬತ್ತೇನೋ. ನೆನೆದವ್ರದ್ದು ಮನೆದಲ್ಲಿ ಏನಾಗೆ ನೆನ್ಕೊಂಡವ್ರು ಬಂದ್ರು ನೋಡು.
ಓ ಪಾರ್ವತಿ, ಚೆನ್ನಾಗಿದೆ ಪಾರ್ವತಿ?
ಹ್ಞೂ ಕನ್ನಡ, ನಾನು ಚೆನ್ನಾಗಿವ್ನಿ. ನೀನು ಹೇಗಿದ್ದಿ? ಈಗ ಸರಿ ಅವ್ನು ಕೇಳ್ತಿದ್ದೆ ಅಣ್ಣಂಗೆ ಫೋನ್ ಮಾಡೋದ ಅಂತವ. ನೀನೇ ಬಂದೆ, ಚೆನ್ನಾಗಿದ್ದಿ ಅಣ್ಣ?
ನೋಡ್ ಪಾರ್ವತಿ, ಹಿಂಗೆ ಇವ್ನಿ. ನೀನು ಹೆಂಗಿದ್ದಿ? ಇಲ್ಲ ಬರೇ ಬರ ಇಲ್ಲಿ.
ಏ ನಿದ್ದೆ ಗಣ್ಣು ಅಲ್ವಾ, ಸುಮ್ಮನೆ ನಿಂತಾನೆ. ಅವನು ಕರೆದದೆ, ಕರೆದು ಹೋಗ್ದಾನೆ. ಇಲ್ಲ ಹೋಗಲಿ, ಮಾವ ಕರಿತ, ನಡಿ ನಡಿ.
ಏ ಮಗಿಗೇನಾರು ತಿನ್ಸ್ಬಿಟ್ಟು ಮನ್ಗಿಸಿ. ಅಲ್ಲ ಕಣ್ ಪರತಿ, ಇಷ್ಟೊತ್ತಲ್ಲಿ ಬಂದಿದ್ದಿಲ್ಲ, ಜಲ್ದಿ ಬರ್ಬೇಕು ತಾನೇ ತಟಪಟ್ನೆ. ಇಷ್ಟೊತ್ತಲ್ಲಿ ಮಗಿನ ಕರ್ಕೊಂಡು ಇಲ್ಲ ನಿನ್ ಗಂಡ?
ಎಲ್ಲ ಆಚಲಿತಿಲ್ವಾ?
ಆಚೆ ಚಲಿತಿಲ್ವಲ್ಲ?
ಸೈಡ್ಗೆ ಹೋಗಿರ್ಬೇಕು, ಕೂಟ್ರು ನೆಸ್ತೀನಿ ಅನ್ಬಿಟ್ಟು ನಾ ತಗ ತೊಳ್ಕೊ ಹೋಗಿದಾರೇನೋ.
ಕತ್ಲೆ ಪತ್ಲೆ ಇಲ್ಲೇ ನಿಲ್ಸಿ ಅನ್ನಕಾಯ್ತಿಲ್ವಾ? ತಡು, ಬ್ಯಾಟ್ರಿನಾರು ಕೊಟ್ಬಿಟ್ಟು ಬರ್ತೀನಿ. ಅವ ನೀನಾರು ಅಲ್ಲಿ ಇಲ್ಲಿ ನಿಲ್ಸು ಅಂತ ಅಂದನೇ ಬಿಟ್ಬಿಟ್ಟು ಸುಮ್ಮನಾಗಿದೆಯಲ್ಲ.
ಏ ಪಾರತಿ ಕೇಳಿದ್ಕೆ ಕೂಟ್ರು ನಿಲ್ಸ್ಬಿಟ್ಟು ಬರ್ತದೆ ಅಂತ ಅಂದ್ಲ, ಅದಕ್ಕೆ ಬರ್ತಾರೆ ಅನ್ಬಿಟ್ಟು ಸುಮ್ಮನೆ ಇಲ್ಲೇ ಕೈಗಾಕೋತೀವಿ. ಮಾರಾಯ ಬಂದು ಇಲ್ಲ ಏನೂ ಇಲ್ಲ. ಸರಿ ಹೋಗಿ ನೋಡು ಹೋಗು, ಅದು ಎಲ್ಲಿಗೆ ತಗೊಂಡೈತ ಕೂಟ್ರು ಗಿಡ್ರ, ಕತ್ಲೆ ಬೇರೆ.
ತಾಳವ ಮತ್ತೆ ಹೇಳ್ಬಿಟ್ಟು ಬರ್ತೀನಿ. ಪರತಿ, ಬನ್ನಿ, ಮಗಿಗೇನಾರು ತಿನ್ಸು. ಸುಮ್ಮನೆ ಹಂಗೆ ಯಾಕೋ ನಿದ್ದೆ ಗಂಡಲ್ಲಿ ಹಂಗೆ ನಿಂತ್ಬಿಟ್ಟವನೆ ಮಂಕಾಗಿ. ಹೊಸ ತಿನ್ಸ್ಬಿಟ್ಟು ಮನ್ಗಿಸು.
ಹ್ಞೂ ಸರಿ ಅಣ್ಣ. ನಡಿ ಪರತಿ, ನಿನ್ ಗಂಡ ಎತ್ತಗೋಯ್ತು ನೋಡ್ತೀನಿ ತಾಳು. ಅಯ್ಯೋ ಅಣ್ಣ ಹೋಗೋದಲ್ಲ ನೋಡ್ತದೆ ಬವ್ವ, ಇಲ್ಲೇ ಇರ್ತಾರೆ ಕತೆ, ಇನ್ನೆಲ್ಲಿಗೆ ಹೋದರು ಹಂಗೆ ಎಮ್ಮೆ ಮೇಲೆ ಮಾಡೋದಂಗೆ ಮಂದ ಎಲ್ಲೆಲ್ಲಿ ಹೋಯ್ತಾರೆ ಅಲ್ಲೆಲ್ಲೇ. ಬಾ, ಮುಗಿಗೊಂಚೂರು ಅನ್ನ ಉಣಿಸ್ಬಿಟ್ಟು ಇವನ್ನ ಮಲಗಿಸ್ಬಿಡ್ತೀನಿ, ಆಮೇಲೆ ಮಾತ್ಕಿ ತಡಕಾಯ್ತದೆ. ಬಾ ಮತ್ತೆ ನಾನು ಮುಗಿಗೆ ಅನ್ನ ಉಣಿಸ್ತೀನಿ, ತಲೆ ಕೆಡ್ಸ್ಕೊಬೇಡ ಬರೀ. ನೀನು ನಿನ್ನ ಗಂಡನೂ ಊಟ ಕುತ್ಕೊಬಿಡಿ, ಊಟ ಕೊಟ್ಟನಂತೆ. ಬಾರಿ ಸುಸ್ತಾಗಿ ಬಂದಿದ್ದಿ, ಕಾಲ್ಗಿಲ್ ಕೈ ತೊಳ್ಕೊಂಡು ಕುತ್ಕೊಬೇಡಿ. ಹ್ಞೂ ಸರಿ ಕಂತ ಅಳವ, ಸರಿ ಕತೆ ಬರ್ತೀನಿ. ಇನ್ನೇನವ? ಇನ್ನೇನು ಪರತಿ, ಇನ್ನೇನು ಇಲ್ಲ. ನನಗಂತುವೇ ಒಸಿ ಖುಷಿ ಆಗಿರಕನ್ ಪರತಿ, ನೀನು ಬಂದಿರೋದಂತುವೇ ಭಾರಿ ಖುಷಿ ಆಯಿತು. ಬಲಿ ತಟಪಟ್ಟೆ ಕೆಲಸ ಕೆಲಸ ಮಾಡ್ಕೊಂಡ್ರೆ ಆಯ್ತದ. ಬೈಲೆ ಮುಗಿದು ಅನ್ನ ಉಣ್ಸು ಮದ್ದು ಮಾತಾಡೋದನ್ನು ಕುತ್ಕೊಂಡು. ಬೋಂಡ ಗಿಂಡ ಹಾಕನ? ಏನು ಬಿಡಕನವ, ತಲೆಗೆಲ್ಲ ಕೆಡ್ಸ್ಕೊಬೇಡ ನೀನು. ಏನೋ ಹಪ್ಪಳ ಗಿಪ್ಳ ಎಣಗಾಕ್ತೀನಿ ಅಂದ್ರೆ ಸಾಕು, ಹಾಕಿಲ್ಲ ಅಂದ್ರೆ ಅದು ಬೇಡ. ಏನೋ ಅನ್ನ ಸರದಿ ಅಂದಲ್ಲ ಅದೇ ಸಾಕು ತಾಕೋ. ಏ ತಾಳು, ಹಂಗಿದ್ರೆ ಬೋಂಡನಾರು ಉಯ್ತೀನಿ ವಸಿಯ. ಬೇಡ ಬೇಡ, ಬೋಂಡನು ಬೇಡ ಏನು ಬೇಡ ಸಾಕು. ಸುಮ್ಮನೆ ಅದು ಇದು ಹಂಗೆ ಹಿಂಗೆ ಅಂತ ತಲೆಗೆಲ್ಲ ಕೆಡ್ಸ್ಕೊಬೇಡ, ಏನು ಬೇಡಲೆ ಬೇಡ ಸಾಕು ಕತೆ. ಇದು ಮಾಡ್ರದೇ ಹೆಚ್ಚು ಬರಗಂಟೆ ಅಡ್ಗಿಡ್ಗೆ ಎಲ್ಲ ಮಾಡಿ ಮಡಗಿದಿ, ಇನ್ನೇನು ಏನು ಬೇಡ ಕತೆ ಸಾಕು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.